ಕೆ.ಎಚ್.ಪಿ.ಎಸ್ ನವಲಿಹಾಳ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ, ಕಾಂತಾರ ದೈವ ನೃತ್ಯಕ್ಕೆ ಪ್ರೇಕ್ಷಕರು ಮಂತ್ರಮುಗ್ಧ. ನಮಸ್ಕಾರ, ಇಂದಿನ ನಮ್ಮ ವಿಶೇಷ ವರದಿ ಕಲೆ ಮತ್ತು ಪ್ರತಿಭೆಗಳ ಸಂಗಮವಾದ ನವಲಿಹಾಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯ ಕುರಿತು. ಕೆ.ಎಚ್.ಪಿ.ಎಸ್ ನವಲಿಹಾಳ ಶಾಲೆಯು ಆಯೋಜಿಸಿದ್ದ ಈ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ತಮ್ಮ ಅದ್ಭುತ ಕೌಶಲ್ಯಗಳನ್ನು ಪ್ರದರ್ಶಿಸಿದರು. ಇದರಲ್ಲಿ ವಿಶೇಷವಾಗಿ ಎಲ್ಲರ ಗಮನ ಸೆಳೆದ ಪ್ರದರ್ಶನವೆಂದರೆ ವಿದ್ಯಾರ್ಥಿ ಸಂವಿಧಾನ ಸನದಿ ಅವರ ಕಾಂತಾರ ದೈವ ನೃತ್ಯ. ಪ್ರತಿಭಾ ಕಾರಂಜಿಯ ವೇದಿಕೆಯು ಇಂದು ಕಲರವದಿಂದ ಕೂಡಿತು. ಸಮೂಹ ನೃತ್ಯ, ಜನಪದ ಗೀತೆಗಳು, ಚಿತ್ರಕಲೆ, ಭಾಷಣ, ರಂಗೋಲಿ ಸ್ಪರ್ಧೆ ಸೇರಿದಂತೆ ಹಲವು ವಿಭಾಗಗಳಲ್ಲಿ ವಿದ್ಯಾರ್ಥಿಗಳು ಹುರುಪಿನಿಂದ ಭಾಗವಹಿಸಿದ್ದರು. ಆದರೆ ಈ ಎಲ್ಲ ಪ್ರದರ್ಶನಗಳ ನಡುವೆ ಅತ್ಯಂತ ರೋಮಾಂಚನವಾಗಿ ಮೂಡಿಬಂದ ಪ್ರದರ್ಶನವೆಂದರೆ ನವಲಿಹಾಳ ಶಾಲೆಯ ವಿದ್ಯಾರ್ಥಿ ಸಂವಿಧಾನ್ ಸನದಿ ಅವರು ಪ್ರಸ್ತುತಪಡಿಸಿದ ಕಾಂತಾರ ಚಲನಚಿತ್ರದ ದೈವ ನೃತ್ಯ. ಸಂವಿಧಾನ ಸನದಿ ಅವರು ದೈವ ಪಾತ್ರದ ವೇಷಭೂಷಣ ಮತ್ತು ಅಲಂಕಾರದೊಂದಿಗೆ ವೇದಿಕೆಯನ್ನು ಪ್ರವೇಶಿಸುತ್ತಿದ್ದಂತೆಯೇ ನೆರೆದಿದ್ದ ಪ್ರೇಕ್ಷಕರು ಮತ್ತು ತೀರ್ಪುಗಾರರು ನಿಬ್ಬೆರಗಾದರು. ಅವರ ಮುಖದಲ್ಲಿನ ಗಂಭೀರತೆ, ನೃತ್ಯದಲ್ಲಿನ ಆವೇಶ ಮತ್ತು ದೈವದ ಭಾವವನ್ನು ಪ್ರತಿಬಿಂಬಿಸುವ ಅವರ ಪ್ರತಿಯೊಂದು ಹೆಜ್ಜೆ ಮತ್ತು ಹಾವಭಾವ ಇಡೀ ಪ್ರೇಕ್ಷಕರನ್ನ ಮಂತ್ರಮುಗ್ಧಗೊಳಿಸಿತು. ಈ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಇಂತಹ ಕ್ಲಿಷ್ಟಕರವಾದ ಪಾತ್ರವನ್ನು ಸಮರ್ಥವಾಗಿ ನಿರ್ವಹಿಸಿದ ಸಂವಿಧಾನ ಸನದಿ ಅವರ ಪ್ರತಿಭೆಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಯಿತು. ಸಂವಿಧಾನ ಸನದಿ ಅವರ ಈ ಅದ್ಭುತ ಪ್ರದರ್ಶನಕ್ಕೆ ತೀರ್ಪುಗಾರರಿಂದ ವಿಶೇಷ ಪ್ರಶಂಸೆ ಮತ್ತು ಪುರಸ್ಕಾರ ದೊರೆಯಿತು. ಕೇವಲ ಮನರಂಜನೆ ನೀಡುವುದಷ್ಟೇ ಅಲ್ಲದೆ ನಮ್ಮ ಕರಾವಳಿ ಸಂಸ್ಕೃತಿಯ ಹೆಮ್ಮೆಯನ್ನ ಪ್ರತಿಬಿಂಬಿಸುವ ಈ ಪ್ರದರ್ಶನವು ಕ್ಲಸ್ಟರ್ ಮಟ್ಟದಲ್ಲಿ ಅತ್ಯುತ್ತಮ ಪ್ರದರ್ಶನಗಳಲ್ಲಿ ಒಂದಾಗಿ ಗುರುತಿಸಿಕೊಂಡಿದ್ದು, ನವಲಿಹಾಳ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ವಿದ್ಯಾರ್ಥಿಗಳಲ್ಲಿನ ಸೂಕ್ತ ಪ್ರತಿಭೆಗಳನ್ನು ಹೊರತರಲು ಒಂದು ಅತ್ಯುತ್ತಮ ವೇದಿಕೆ ಎಂದರೆ ತಪ್ಪಾಗಲಾರದು.
चॅनलला सबस्क्राईब केल्यामुळे बातम्या अपडेट तुमच्यापर्यंत लवकर पोहोचतील.
ಗ್ರಾಮ ಪಂಚಾಯತ್ ಸದಸ್ಯರಾದ ಮಾರುತಿ ಕೋಲಾಪುರೆ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ಸುರೇಶ್ ನಸ್ಲಾಪುರೆ, ಊರಿನ ಹಿರಿಯರಾದ ಜಯರಾಮ್ ದೇವ್ ಘೋರ್ಪಡೆ, ಕಾಕಾ ಸಾಹೇಬ್ ಕಡ್, ಸಂಜಯ್ ಚನ್ನಪಟ್ಟನ್, ಚಿದಾನಂದ ಪಾಟೀಲ್, ಪರಶುರಾಮ್ ಹೆಗಡೆ, ಭರತ್ ತೋಡ್ಕರ್ ಹಾಗೂ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಉಸ್ತುವಾರಿಯನ್ನ ಸಿರಸಿಹಾಳದ ಬಿಆರ್ ಬಸನೋಡೆ ಅವರು ವಹಿಸಿದ್ದು ಹಾಗೂ ಡಾಕ್ಟರ್ ವಿಶ್ವನಾಥ ಧುಮಾಳ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.